ನಮ್ಮ ಅಪ್ಪಾರ ಹೇಳ್ತಾರ, ತಮ್ಮ ಭೂಮಿ ಐತಿ, ಮನ್ಸಾಗ ಆಗ್ಲಾರ್ದ ಆದಿಲ್ಲ, ಪಾಲ್ನಂಗ್ ಮಾಡಕ್ ಕೊಡುದ್ ಬೇಡ, ನಮಗೇನಾಗೈತಿ ರೈತ ಮಂತಂದ ಅಂತೇಳಿ ಅವ್ರು ಹೇಳ್ಯಾರ ಅಂತೇಳಿ ಮನಿಲೇನ ಇಟ್ನಿ. ಮನಿಲೇ ಇಟ್ರ ಅಲ್ಲ, ಮನಿಲೇ ಹೊಲ ಮಾಡೋದಟ್ರ ಶಾಣೆತನ ಅಲ್ಲ, ಅದಕ್ಕ ಸಂಬಂಧಪಟ್ಟಂತ ಬೆಲೆ ಸಿಗ್ಬೇಕ. ಅಲ್ಲಿ ಬೆಲೆನೇ ಸಿಗ್ಲಿಲ್ಲ, ಏ ಉಳ್ಳಾಗಡ್ಡಿ ಸರ್ ಮಗ ಹೊಲ ಮನಿಲೇ ಇಟ್ಟಾನು, ತೆರಬಂಡಿ ಎತ್ಕೊಳ್ ಕಟ್ಟಾನು ಅಲ್ಲ, ಅದಕ್ಕೆ ಪ್ರಗತಿ ಬರ್ಬೇಕ, ಅದಕ್ಕೊಂದು ಬೆಲೆ ಬರ್ಬೇಕ. ಆ ಹೋರಾಟಕ್ಕೆ ನಮಗ ಮನಸ್ಸಿಗೆ ತೃಪ್ತಿ ಇರ್ಬೇಕ. ಇವತ್ತು ಕಬ್ಬು ಬೆಳಿತೀವ, ರಾತ್ರಿ ಕೋಲಿ ತುಳಿತೀವ, ಕರೆಂಟ್ ಹಂಗಿಲ್ಲ, ಮೋಟ್ರ್ ಸುಡ್ತೈತಿ, ಗೊತ್ತಿರ್ಲಾರ ರಾತ್ರಿ ಹೊಳಿ ಮನಿಗ್ ಬಂದಿರ್ತೈತಿ. ಇಟ್ಟೆಲ್ಲಾ ಗುದ್ದಾಡಿ ಜಂಜಾಟ್ ಮಾಡ್ಕೊಂಡ ಸಿಕ್ಕಂಗ ಬಡ್ಡಿ ಹಂಗ ಸಾಲ ತಗಿಸಿ ತ್ರಾಸ್ ತಗೋತೀವ. ಬೆಳೆಸಿದ ಕಬ್ಬಿಗೆ ಬೆಲೆ ಇಲ್ಲತ್ತಂದ್ರ ಏನ್ ನಮ್ಮ ಬದುಕಿಗೆ ಅರ್ಥ? ಏನ್ ಅರ್ಥ? ಅರ್ಥ ಏನ? ಅರ್ಥ ಇಲ್ಲ. ಏನೋ ಮಾಡತ್ತೀವ ಅಂದ್ರ ಅದಕ್ಕೊಂದ ಅರ್ಥ ಇರ್ಬೇಕ, ಅದಕ್ಕೊಂದು ವ್ಯವಸ್ಥೆ ಇರ್ಬೇಕ, ಅದಕ್ಕೊಂದು ಧರ್ಮ ಇರ್ಬೇಕು, ಅದಕ್ಕೊಂದು ಶಾಣೆತನ ಇರ್ಬೇಕ. ಇವತ್ತು ಎಲ್ಲಾನು ಅಂತದ್ ಏನ್ರ ದೇವ್ರ ಕೊಟ್ಟಾನದ್ರ ಅದ ನಮ್ಮ ರೈತರಂತೇಕ. ಇವತ್ತು ನಾ ಏನೋ ಡಿಗ್ರಿ ಕಲ್ತಿರ್ಬೇಕ, ಕರೆ ಹುಟ್ಟಿದ ರೈತ ಮನಿತನ, ಹುಟ್ಟಿದ ರೈತ ಮನಿತನ ನಮಗ್ ಎಷ್ಟು ಶಕ್ತಿ ಐತಂದ್ರ.